ಅನುಚಾನವಾಗಿ ಬಂದಿರತಕ್ಕಂಥ ಒಂದು ಪಿಡುಗು, ಹೊಸದೇನಲ್ಲ.
ಓಕೆ. ಹ್ಞೂ.
ಸಂತಸದ ಸಂಗತಿ ಮತ್ತು ದುರ್ದೈವದ ಸಂಗತಿ ಎರಡೂ ಇದೆ ಇದರಲ್ಲಿ.
ಓಕೆ.
ಸಂತಸದ ಸಂಗತಿ ಅಂತ ಹೇಳಿದ್ರೆ, ನೀವು ವಸ್ತುನಿಷ್ಠಾತ್ಮಕವಾಗಿ ಮಾಹಿತಿಯನ್ನು ನಾವು ತಗೊಂಡು ನೋಡಿದ್ರೆ ಅದರ ಪ್ರಮಾಣ ಗಣನೀಯವಾಗಿ ಕುಸಿತ ಕಾಣ್ತಾ ಇದೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಒಂದಷ್ಟು ಕಾರಣಗಳು, ಇನ್ಕ್ರೀಸ್ಡ್ ಅವೇರ್ನೆಸ್ ಇರ್ಬೋದು, ಬಹುಶಃ ಕುಟುಂಬಗಳ ಕೈಯಲ್ಲಿ ಹೆಚ್ಚು ಹಣ ದೊರೀತಾ ಇರ್ತಕ್ಕಂಥ ಒಂದು ವ್ಯವಸ್ಥೆ ಇರ್ಬೋದು, ಬಂದಿರತಕ್ಕಂಥ ಆಹಾರ ಭದ್ರತೆ ಕಾನೂನು ಇರ್ಬೋದು, ಅಥವಾ ಉದ್ಯೋಗ ಖಾತ್ರಿ ಕಾಯ್ದೆ ಇರಬಹುದು.
ಓಕೆ. ಹ್ಞೂ.
ಅಂದರೆ ಯಾವ ಕಾರಣಕ್ಕೋಸ್ಕರ ಮಗುವನ್ನು ಕೆಲಸಕ್ಕೆ ಹಚ್ಚಿ ಆ ಇಡೀ ಕುಟುಂಬದ ನಿರ್ವಹಣೆಗೆ ಆತನದ್ದೋ ಅಥವಾ ಆ ಮಗುವಿನದ್ದೋ ಒಂದು ಕೊಡುಗೆ ತಗೊಳ್ತಾ ಇದ್ದಂಥ ಒಂದು ವ್ಯವಸ್ಥೆ ಏನಿತ್ತು, ಒಂದಷ್ಟರ ಮಟ್ಟಿಗೆ ಅದರ ಪ್ರಮಾಣದಲ್ಲಿ ಕುಂಠಿತ ಕಂಡು ಬಂದಿದೆ ಅನ್ನೋದು ನಿರ್ವಿವಾದ.
ಓಕೆ. ಓಕೆ.
ಸೊ ಸಂತಸದ ಸಂಗತಿ ಏನು ಅಂತ ಹೇಳಿದ್ರೆ, ನೀವು ಟೈಮ್ ಸೀರೀಸ್ ಡೇಟಾ ನೋಡಿದ್ರೆ 10 ವರ್ಷಗಳು 20 ವರ್ಷಗಳ ಪ್ರಮಾಣದಲ್ಲಿ ನೋಡ್ತಾ ಬಂದರೆ ಪ್ರಮಾಣ ಕುಂಠಿತ ಆಗ್ತಾ ಇದೆ.
ಹೌದು.
ಆದರೆ ದುರ್ದೈವದ ಸಂಗತಿ ಅಂತ ಹೇಳಿದ್ರೆ, 21ನೇ ಶತಮಾನದಲ್ಲಿದ್ದೀವಿ, ಜಗತ್ತಿನ ಮೂರನೇ ಅತಿ ಬಲಿಷ್ಠ ಆರ್ಥಿಕ ವ್ಯವಸ್ಥೆ ಆಗೋದರತ್ತ ದಾಪುಗಾಲು ಹಾಕ್ಕೊಂಡು ಹೋಗ್ತಾ ಇದ್ದೇವೆ.
ಹ್ಞೂ. ದಾಪುಗಾಲಿಡ್ತಿದೆ.
ಭಾರತ ಸರ್ವಾಂಗೀಣವಾಗಿ ಸಮಗ್ರವಾಗಿ ಎಲ್ಲ ರಂಗಗಳಲ್ಲೂ ಪ್ರಗತಿಯನ್ನು, ಬೆಳವಣಿಗೆಯನ್ನು ಮತ್ತು ಪ್ರಭುತ್ವವನ್ನು ಸಾಧಿಸಲಿಕ್ಕೆ ಹೊರಟಿರುವಂಥ ಈ ಹೊಸ್ತಿಲಲ್ಲೇ ಬಾಲಕಾರ್ಮಿಕರ ಪದ್ಧತಿ ಇನ್ನೂ ಇದೆ ಅನ್ನುವಂಥದ್ದು. ಬಾಲಕಾರ್ಮಿಕರು ಮತ್ತು ಕಿಶೋರ ಕಾರ್ಮಿಕರು ಎರಡೂ ಬರ್ತಾರೆ ಇಲ್ಲಿ.
ಹೌದು. ಹ್ಞೂ.
ಬಾಲಕಾರ್ಮಿಕರು ಅಂದರೆ ನಿಮಗೆ 6ರಿಂದ 14ರ ವಯಸ್ಸಿನ ತನಕ ನಿಷಿದ್ಧ, ಅವ್ರನ್ನ ಮಾಡೋ ಹಾಗೆ ಇಲ್ಲ.
ಹೌದು.
14ರಿಂದ 18 ವರ್ಷ ಇರ್ತಕ್ಕಂಥ ಮಕ್ಕಳು ಕೆಲವೊಂದು ಕೆಲಸದಲ್ಲಿ ತೊಡಗಬಹುದು, ಆದರೆ ಅಪಾಯಕಾರಿ ಅನ್ನತಕ್ಕಂಥ ಕೆಲಸದಲ್ಲಿ ಅಥವಾ ಅಪಾಯಕಾರಿ ಆಗಬಹುದಾದಂತಹ ಪರಿಸ್ಥಿತಿಗಳಲ್ಲಿ ಅವರು ಕೆಲಸಕ್ಕೆ ತೊಡಕೊಳ್ಳೋ ಹಾಗಿಲ್ಲ ಅನ್ನೋದು ಬಂದಿದೆ.